ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಗಣಕಯಂತ್ರ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ನೀವು ಎಮ್ ಎಸ್ ವರ್ಡ್ ಬಗ್ಗೆ, ಅಂದರೆ ವರ್ಡ್ ಸಿಸ್ಟಮ್ ಬಗ್ಗೆ, ಅಂದರೆ ಪೇಜ್ ರೈಟಿಂಗಲ್ಲಿ ಕಾಪಿ ಮಾಡೋದು ಹೇಗೆ, ಪೇಸ್ಟ್ ಮಾಡೋದು ಹೇಗೆ, ಇದ್ರ ಮೇಲೆ ಸಂಬಂಧ ಅಂಡರ್ಲೈನ್ ಮಾಡೋದು ಹೇಗೆ, ಇಟ್ಯಾಲಿಕ್ ಮಾಡೋದು ಹೇಗೆ, ಸೊ ಫೋಲ್ಡರ್ ಬಗ್ಗೆ, ಒಂದು ಎಮ್ ಎಸ್ ವರ್ಡ್ ಬಗ್ಗೆ ನೀವು ಡಾಕ್ಯುಮೆಂಟನ್ನು ಹೇಗೆ ಕ್ರಿಯೇಟ್ ಮಾಡಬೇಕು, ಹೇಗೆ ಸೇವ್ ಮಾಡಬೇಕು, ಈ ಥರದ್ರ ಮೇಲೆ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕಲ್ತ್ಕೊಂಡ್ರಿ. ಈ ವಿಡಿಯೋದಲ್ಲಿ ಸ್ಪ್ರೆಡ್ಶೀಟ್ಗಳ ಬಗ್ಗೆ ಬಹು ಆಯ್ಕೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾವು ಕಲಿತಾ ಹೋಗೋಣ. ಇದು ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ, ಸೊ ಟ್ರಾನ್ಸ್ಲೇಷನಲ್ಲಿ ಕ್ವಶನ್ಸ್ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅವುಗಳನ್ನು ಇಗ್ನೋರ್ ಮಾಡಿ, ಇಂಗ್ಲೀಷ್ನಲ್ಲಿ ಹೆಚ್ಚಿನದಾಗಿ ಅಭ್ಯಾಸವನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿ ಮೊದಲನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಇದು spread sheet ಅಥವಾ ಎಕ್ಸೆಲ್ ಶೀಟ್ ಅಂತ ಏನು ಕರಿತೀವಿ, ಅದರ ಮೇಲೆ ಬರುವಂತಹ ಪ್ರಶ್ನೆಗಳು ಈ ರೀತಿ ಇದ್ದಾವೆ. ಸೊ ಪ್ರಶ್ನೆಗಳು: ಎಕ್ಸೆಲ್ ಮತ್ತು ಗೂಗಲ್ ಶೀಟ್ ಎರಡರಲ್ಲೂ ಕೂಡ ಕೋಷ್ಟಕ ಅಥವಾ ಟೇಬಲನ್ನು ಹೇಗೆ ರೂಪಿಸಲಾಗಿದೆ? ಈ ಗೂಗಲ್ ಶೀಟ್ ಆಗಿರ್ಬೋದು, ಎಕ್ಸೆಲ್ ಶೀಟ್ ಆಗಿರ್ಬೋದು, ಇವುಗಳ ಮೇಲೆ ಹೇಗೆ ಕೋಷ್ಟಕವನ್ನು ರೂಪಿಸಿದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆಪ್ಷನ್ಸಲ್ಲಿ ಗ್ರಾಫ್ ಇದೆ, ಹಾಗೆ ಫಾರ್ಮುಲಾ ಇದೆ, ಮತ್ತು ಸೆಲ್ಗಳು ಅಂತ ಇದೆ, ಮತ್ತದು ಸ್ಲೈಡ್ಗಳು ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು ಅಂತ. ಸೊ ನಮಗೆಲ್ಲ ಗೊತ್ತಿರುವಂತೆ ಇದಕ್ಕೆ ಸರಿಯಾದ ಉತ್ತರ ಸೆಲ್ಗಳು. ಒಂದೊಂದು ಸೆಲ್ ಇರ್ತವೆ, ಆ ಸೆಲ್ಲಿಗೆ ಒಂದು ಅಡ್ರೆಸ್ ಇರುತ್ತೆ. ಸೊ ಅದರೆಲ್ಲ ನಿಮಗೆ ಗೊತ್ತಿದೆ. ಸೊ ಎಕ್ಸೆಲ್ ಮತ್ತು ಗೂಗಲ್ ಶೀಟಲ್ಲಿ ಸೆಲ್ಗಳನ್ನು ನಾವು ರೆಡಿ ಮಾಡಿರ್ತೀವಿ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಒಂದು ಕೋಷ್ಟಕದಲ್ಲಿ ಹೊಸ ಅಂಕಿಯನ್ನು ಸೇರಿಸಲು ಯಾವ ಆಯ್ಕೆಯನ್ನು ಬಳಸಬಹುದು? ಸೊ ಇದು ಒಂದು ಸ್ಪ್ರೆಡ್ಶೀಟ್ನಲ್ಲಿ ಹೊಸ ಅಂಕಿಯನ್ನು ಸೇರಿಸಲಿಕ್ಕೆ ನಾವೇನು ಮಾಡಬೇಕು? ಹೊಸ ಅಂಕಿಯನ್ನು ಸೇರಿಸಲಿಕ್ಕೆ add row, add column, insert data, add chart ಅಂತ ಇದೆ. ಸೊ ಏನು ಮಾಡ್ತೀವಿ? ಹೊಸ ಅಂಕಿಯನ್ನು ಸೇರಿಸಲಿಕ್ಕೆ ನಾವು ಆ್ಯಡ್ ಕಾಲಮ್ ಅಂತ ಹೇಳಿ ನಾವಿಲ್ಲಿ ಆಯ್ಕೆಯನ್ನು ಮಾಡ್ತೀವಿ. ಇನ್ನು ಈ ಸ್ಪ್ರೆಡ್ಶೀಟ್ನಲ್ಲಿ ಕೂಡೋದಕ್ಕೆ, ಅಂದರೆ ಎಸ್ ಯು ಎಂ ಸಮ್ ಅಂತ ಕರಿತೀವಿ, ಸಮ್ ಎಂಬ ಫಾರ್ಮುಲಾ ಯಾವುದಕ್ಕೆ ಬಳಸ್ತೀವಿ? ಸೊ ನಾನಾಗಲೇ ಉತ್ತರ ಹೇಳಿಬಿಟ್ಟೆ. ಅಂಕಿಗಳನ್ನು ಲೆಕ್ಕ ಹಾಕಲಿಕ್ಕೆ, ಅಂಕಿಗಳ ಮೊತ್ತ ಪಡಿಸಲಿಕ್ಕೆ, ಅಂಕಿಗಳನ್ನು ಹಂಚಲಿಕ್ಕೆ, ಅಂಕಿಯನ್ನು ಕಳೀಲಿಕ್ಕೆ ಅಥವಾ ಆ, ಬೇರೆ ಬೇರೆ ಬರುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಎಸ್ ಯು ಎಂ ಸಮ್ ಅಂತ ಹೇಳಿದರೆ ಅದು ಬಂದು ಕೂಡೋದಕ್ಕೆ ಆ, ಪ್ರಮುಖವಾಗಿ ಹೆಲ್ಪನ್ನು ಮಾಡುತ್ತೆ. ಇನ್ನು ಕೋಷ್ಟಕದಲ್ಲಿ, ಅಂದರೆ ಸ್ಪ್ರೆಡ್ಶೀಟ್ನಲ್ಲಿ ಶ್ರೇಣಿ ಎ ಒನ್ ಬಿ ಟು ಎಂದರೆ ಯಾವ ಅರ್ಥವನ್ನು ಹೊಂದಿದೆ? ಎ ಒನ್ ಅಂದ್ರೇನು, ಬಿ ಟು ಅಂದ್ರೇನು? ಎ ಒನ್ ಇಷ್ಟು ಬಿ ಟು. ಸೊ ಎ ಒನ್ನಲ್ಲಿ ಎ ಟು ಅನ್ನು ಸೇರಿಸುತ್ತದೆ, ಎ ಒನ್ರಿಂದ ಬಿ ಟುವರೆಗಿನ ಎಲ್ಲ ಸೆಲ್ಗಳನ್ನು ಒಳಗೊಂಡಿದೆ, ಎ ಒನ್ ಮತ್ತು ಬಿ ಟು ಅನ್ನು ಮಾತ್ರ ಒಳಗೊಂಡಿದೆ, A one A two B one B two ಸೆಲ್ಗಳನ್ನು ಮಾತ್ರ ಒಳಗೊಂಡಿದೆ. ಸೊ ಅದು ಏನು ಅರ್ಥ ಕೊಡುತ್ತೆ? ಎ ಒನ್ ಮತ್ತು ಬಿ ಟು ಅಂದರೆ ಏನು ಅರ್ಥ ಕೊಡುತ್ತೆ? ಸರಿಯಾದ ಉತ್ತರ ಎ ಒನ್ನಿಂದ ಬಿ ಟುವರೆಗಿನ ಎಲ್ಲ ಸೆಲ್ಗಳನ್ನು ಅದು ಒಳಗೊಂಡಿರುತ್ತೆ. ಸೊ ಅದನ್ನು ಸೆಲ್ನ ಅಡ್ರೆಸ್ ಅಂತ ನಾವು ಕರಿತೀವಿ, ಎ ಒನ್ನಿಂದ ಬಿ ಟೂವರೆಗೆ.
ನೀವು spread sheet ನೋಡಿದರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಒಂದು ಇಷ್ಟು ಅನ್ನ ಹಾಕಿದಾಗ ಅಲ್ಲಿಂದ ಅಲ್ಲಿವರೆಗೆ ಅಂತೇಳಿ ನಾವು ಅಂದ್ಕೋಬೇಕು. ಇನ್ನು spread sheet ಗುಣಾತ್ಮಕ ಅಂದರೆ ಗುಣಾಕಾರ ಲೆಕ್ಕ ಫಲಿತಾಂಶವನ್ನು ಪಡೀಲಿಕ್ಕೆ ಯಾವ ಫಾರ್ಮುಲಾವನ್ನು ಬಳಸ್ತೀವಿ ಮಲ್ಟಿಪ್ಲಿಕೇಶನನ್ನು ಮಾಡಲಿಕ್ಕೆ? ಸೊ ಈಕ್ವಲ್ಸ್ ಡಿವೈಡ್ ಮತ್ತು ಬ್ರಾಕೆಟ್, ಅಥವಾ equals multiply bracket, equals sum bracket, equals product bracket. So ಯಾವುದು ಸರಿಯಾದ ಉತ್ತರ? ಗುಣಾಕಾರವನ್ನು ಮಾಡಲಿಕ್ಕೆ ಯಾವ ಒಂದು ಫಾರ್ಮುಲಾನ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆಪ್ಷನ್ ಡಿನಲ್ಲಿದೆ ಪ್ರಾಡಕ್ಟ್ ಮತ್ತು ಬ್ರಾಕೆಟ್, ಈಕ್ವಲ್ಸ್ ಪ್ರಾಡಕ್ಟ್ ಬ್ರಾಕೆಟನ್ನು ನಾವು ಬಳಸ್ತೀವಿ. ಸೊ ನೆನ್ಪಿಟ್ಕೊಳ್ಳಿ. ಸೊ ಇದು spread sheet ಮೇಲೆ ಇನ್ನಷ್ಟು ಪ್ರಶ್ನೆಗಳನ್ನು ನೋಡೋದಾದರೆ, ಕೋಷ್ಟಕದಲ್ಲಿ ಶ್ರೇಣಿಯ ಎಲ್ಲ ಅಂಕಿಗಳ ಸರಾಸರಿಯನ್ನು ಪಡೀಲಿಕ್ಕೆ ಯಾವ ಫಾರ್ಮುಲಾವನ್ನು ಬಳಸ್ತೀವಿ? ಸರಾಸರಿ ಸರಾಸರಿ ಅಂದರೆ ಇಂಗ್ಲೀಷ್ನಲ್ಲಿ ಆವ್ರೇಜ್ ಅಂತ ಕರಿತೀವಿ. ಈಕ್ವಲ್ಸ್ ಆವ್ರೇಜ್ ಮತ್ತು ಬ್ರಾಕೆಟ್. ಸೊ ಸರಿಯಾದ ಉತ್ತರ ಆಪ್ಷನ್ ಬಿನಲ್ಲಿದೆ, ಸೊ ಸರಾಸರಿ. ನೆಕ್ಸ್ಟ್, ಎಕ್ಸೆಲ್ ಅಥವಾ ಗೂಗಲ್ ಶೀಟ್ಸ್ನಲ್ಲಿ ಒಂದು ಕೋಷ್ಟಕವನ್ನು ಇತರ ಡಾಕ್ಯುಮೆಂಟ್ಗಳಿಗೆ ಪೇಸ್ಟ್ ಮಾಡುವಾಗ ಯಾವ ಆಯ್ಕೆಯನ್ನು ಮಾಡ್ತೀವಿ? ಅಂದರೆ ಎಕ್ಸೆಲ್ ಶೀಟ್ ಅಥವಾ ಗೂಗಲ್ ಶೀಟ್ನಲ್ಲಿ ಈ spread sheet ಒಂದು ಕೋಷ್ಟಕವನ್ನು ಇತರ ಡಾಕ್ಯುಮೆಂಟ್ಗಳಿಗೆ ಪೇಸ್ಟ್ ಮಾಡಬೇಕಾದ್ರೆ ಏನನ್ನು ಆಯ್ಕೆ ಮಾಡ್ಕೋಬೇಕು? Copy format, paste special, copy special, paste formula ಅಂತ ಫಾರ್ಮೆಟ್ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಪೇಸ್ಟ್ ಸ್ಪೆಷಲನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕು. ಕಾಪಿ ಮಾಡಿ ಅಲ್ಲಿ ಪೇಸ್ಟ್ ಮಾಡ್ತಕ್ಕಂಥ. ಇನ್ನು ಎಕ್ಸೆಲ್ನಲ್ಲಿ ಕೆಲವು ಸೆಲ್ಗಳಿಗೆ ಮರು ಬಳಸುವ ಶ್ರೇಣಿಯನ್ನು ತಯಾರಿಸಲು ಯಾವ ವಿಧಾನವನ್ನು ಬಳಸ್ತೀವಿ? ಮರು ಬಳಸಲಿಕ್ಕೆ ಅಂದರೆ ಮತ್ತೆ ಅದನ್ನು ನಾವು ಯೂಸ್ ಮಾಡಲಿಕ್ಕೆ ಏನನ್ನು ಬಳಸ್ತೀವಿ? Autofill, auto sum, auto average, auto correct. So ಸರಿಯಾದ ಉತ್ತರ ಅದನ್ನು ಪುನಃ ನಾವು ಮಾಡಲಿಕ್ಕೆ ಆಟೋಫಿಲ್ ಅಂತ ಹೇಳಿ ನಾವು ಬಳಸ್ತೀವಿ. ಸೊ ಡ್ರ್ಯಾಗ್ ಮಾಡಿಬಿಟ್ಟು ಅಲ್ಲಿ ಕೆಳಗಡೆ ಒಂದು ಬಟನ್ ಇರುತ್ತೆ, ಅದು ಕ್ಲಿಕ್ ಮಾಡಿ ಆಟೋಫಿಲ್ ಅಂತ ಕೊಟ್ಟರೆ ಆಗೋಯ್ತು. ಸೊ ನೆಕ್ಸ್ಟ್ ಪ್ರಶ್ನೆ, ಈಕ್ವಲ್ಸ್ I F ಬ್ರಾಕೆಟಲ್ಲಿ ಎ ಒನ್ ಇದು ಗ್ರೇಟರ್ ದ್ಯಾನ್ ಟೆನ್, ಹೈ ಮತ್ತು ಲೋ ಎಂಬ ಫಾರ್ಮುಲಾ ಯಾವ ಕೆಲಸವನ್ನು ನಿರ್ವಹಿಸುತ್ತದೆ? ಸೊ ಇದು ಪ್ರಶ್ನೆ ಡೀಟೇಲ್ ಆಗಿದೆ, ಅದನ್ನು ಓದ್ಕೊಳ್ಳಿ. ಇದು ಏನು ಕೆಲಸವನ್ನು ಮಾಡುತ್ತೆ? ಸೆಲ್ ಎ ಒನ್ ಮತ್ತು ಟೆನ್ ಅಂತ ಇದೆ, ಹೈ ಮತ್ತು ಲೋ ಅಂತ ಇದೆ. ಸೊ ಇದು ಯಾವ ಫಾರ್ಮುಲಾವನ್ನು ಮಾಡುತ್ತೆ ಅಂತಕ್ಕಂಥದ್ದು. ಸೊ ಆಪ್ಷನ್ಸಲ್ಲಿ ನೋಡಿ, ಎ ಒನ್ ಹೆಚ್ಚು ಹತ್ತು ಅಷ್ಟರಂತೆ ಹೌದಾಗಿದ್ದರೆ ಹೈ ಮತ್ತು ಇಲ್ಲದಿದ್ದರೆ ಲೋ ಎಂದು ತೋರಿಸುತ್ತದೆ. ಎ ಒನ್ ಹೆಚ್ಚು ಹತ್ತು ಅಷ್ಟು ಅಂದರೆ ನಿಮಗಿದು ಕನ್ಫ್ಯೂಸ್ ಆಗೋದು ಬೇಡ, ಡೈರೆಕ್ಟಾಗಿ ಉತ್ತರ ಹೇಳ್ಬಿಡ್ತೀನಿ. ಅಂದರೆ ಎ ಒನ್ ಹತ್ತಕ್ಕಿಂತ ಹೆಚ್ಚಾಗಿರುವಂತೆ ಹೈ ಮತ್ತು ಅಥವಾ ಲೋ ಅಂಥೇಳಿ ನಮಗಲ್ಲಿ ತೋರಿಸುತ್ತೆ ಅಂತಕ್ಕಂಥದ್ದು ಅದಕ್ಕೆ ಸರಿಯಾದ ಉತ್ತರ. ಅಂದರೆ ಟ್ರಾನ್ಸ್ಲೇಷನಲ್ಲಿ ನಿಮಗೆ ಕನ್ಫ್ಯೂಸ್ ಆಗುವಂಥ ಈ ಪ್ರಶ್ನೆ ಬಂದಿದೆ, ಬಟ್ ಕನ್ನಡದಲ್ಲಿ ಹೀಗೆ ಇರುತ್ತೆ, ಏನು ಮಾಡಲಿಕ್ಕೆ ಬರುವುದಿಲ್ಲ. ಸೊ ಜಸ್ಟ್ ಇಗ್ನೋರ್ ಮಾಡಿ ಅಥವಾ ಅದನ್ನು ಇನ್ನೊಂದು ಸರಿ ಡೀಟೇಲ್ ಆಗಿ ಓದಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ನೆಕ್ಸ್ಟು, ಎಕ್ಸೆಲ್ನಲ್ಲಿ ಕೋಷ್ಟಕದ ಒಂದು ಸಾಲನ್ನು ಗುರುತಿಸಲಿಕ್ಕೆ ಏ ಬಳಸುವಂಥ ಎಲಿಮೆಂಟ್ ಏನು ಅಂತ ಕೇಳಿದ್ದಾರೆ. ಒಂದು ಕೋಷ್ಟಕದ ಸಾಲನ್ನು ಗುರುತಿಸಲಿಕ್ಕೆ ಏನನ್ನು ಬಳಸ್ತೀವಿ? ಟೈಟಲ್, ಹೆಡ್ ರೋ, ರೋ ಮತ್ತು ಕಾಲಮ್ ಹೆಡ್ಡರ್ ಮತ್ತು ಫೂಟರ್. ಸೊ ರೋ ಮತ್ತು ಕಾಲಮ್ನ ಹೆಡ್ಡರನ್ನು ಬಳಸ್ತೀವಿ. ಸೊ ಈಗ ಆಗಲೇ ಅಲ್ಲಿ ಹೇಳಿದಂಗೆ ಇದರ ಒಂದು ರೋಗೆ ಇದು ಕಾಲಮ್ಗಳು ಅಂತ ಇರುತ್ತೆ ಮತ್ತು ಈ ಕಡೆ ರೋಗಳಿರುತ್ತೆ. ಸೊ ಕೆಲ ಹೆಸರುಗಳು ಕೊಟ್ಟಿರ್ತಾರೆ spread sheet ನಲ್ಲಿ. ಸೊ ಅದ್ರ ಮೇಲೆ ನೀವು ಏನು ಮಾಡಬೇಕಾಗುತ್ತೆ, ಇಲ್ಲಿ ನೋಡಿ A one, A two, A three ಈ ಥರ ಇರುತ್ತೆ. ಇಲ್ಲಿ B one, B two, B three ಅಥವಾ C one, C two, C three ಅಂತ ಇರುತ್ತೆ. ಸೊ ಇಲ್ಲಿ ಇದು ಇದರ ಅಡ್ರೆಸ್ ಬೇಕು ಅಂತ ಹೇಳಿದರೆ ಎ ಟು ಬಿ ಒನ್ ಅಂತ ಹೇಳಿದರೆ ಇಲ್ಲಿಗೆ ಬಂದು ಅಡ್ರೆಸ್ಸನ್ನು ನಾವು ತಗೊಳ್ತೀವಿ. ಸೊ ಅಲ್ಲಿಂದ ಅಲ್ಲಿವರೆಗೆ ಸೊ ಇದೆಲ್ಲ ಬರುತ್ತೆ. ಅಂದರೆ ರೋ ಮತ್ತು ಕಾಲಮ್ಗಳ ಹೆಡ್ಡರ್ಗಳನ್ನು ನಾವು ಯೂಸ್ ಮಾಡ್ತೀವಿ. ಸೊ ಅದು ಅದರ ಅಡ್ರೆಸ್ ಆಗಿರುತ್ತೆ. ನೆಕ್ಸ್ಟು, ಒಂದು ಕೋಷ್ಟಕದ ವೈಯಕ್ತಿಕ ಸೆಲ್ನಲ್ಲಿ ಆಗಬೇಕಾದ ಕೆಲವು ಗಣಿತೀಯ ಕ್ರಿಯೆಗಳನ್ನು ಹೊಂದಿಸಲಿಕ್ಕೆ ಯಾವ ಕ್ರಿಯೆಯನ್ನು ಬಳಸಬೇಕು? ಅಂದರೆ ಗಣಿತದ ಒಂದು ಕ್ಯಾಲ್ಕುಲೇಷನ್ ಅಥವಾ ಇದನ್ನ ಏನಾದರೂ ಮಾಡಬೇಕು, ಕೂಡಬೇಕು, ಕಳಿಬೇಕು, ಗುಣಿಸ್ಬೇಕು, ಭಾಗಿಸಬೇಕು, ಆವರೇಜ್ ತೆಗಿಬೇಕು, ಮೀನ್, ಮೀಡಿಯನ್, ಮೋಡನ್ನು ಮಾಡಬೇಕು ಅಂದಾಗ ಏನು ಮಾಡಬೇಕು ಅಂತ. So data valida validation, conditional formatting, cell locking, formula ಅಂತ ಇದೆ. ಸೊ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು, ಅದಕ್ಕೆ ಫಾರ್ಮುಲಾ ಇದ್ದಾವೆ. ಸೊ ಫಾರ್ಮುಲಾಗಳನ್ನು ಆಲ್ರೆಡಿ ನಾವು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡಿದ್ವಿ. ಸೊ ನೀವೆಲ್ಲ ನೋಟ್ ಮಾಡ್ಕೊಂಡಿದ್ದೀರಾ ಅಥವಾ ಈ ಪೇಜನ್ನು ಹಾಗೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳೋದು ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತೀನಿ. ಸೊ ಎಕ್ಸೆಲ್ನಲ್ಲಿ ಒಂದು ಕೋಷ್ಟಕದ ಎಲ್ಲ ಸೆಲ್ಗಳಲ್ಲಿ ಸಂಖ್ಯೆಯ ಶೈಲಿಯನ್ನು ಏನೆಂದು ಕರೆಯುತ್ತಾರೆ? ಸಂಖ್ಯೆಯ ಶೈಲಿಯನ್ನು ಟೆಕ್ಸ್ಟ್ ಅಂತಾರೆ ಅಥವಾ ನಂಬರ್ ಫಾರ್ಮೆಟ್ ಅಂತಾರೆ, ಸೆಲ್ ಸ್ಟೈಲ್ ಅಂತಾರೆ, ಡಾಟಾ ಟೈಪ್ ಅಂತಾರೆ. ಸೊ ಇದನ್ನು ನಂಬರ್ ಫಾರ್ಮೆಟ್ ಅಂತ ಕರೀತಾರೆ, ಹೆಸರಲ್ಲೇ ಇತ್ತಲ್ವ, ಸೊ ನಂಬರ್ ಫಾರ್ಮೆಟ್. ಇನ್ನೂ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ನೋಡೋದಾದರೆ, ಗೂಗಲ್ ಶೀಟ್ನಲ್ಲಿ ಕೋಷ್ಟಕದ ಒಂದು ಭಾಗವನ್ನು ಹೇಗೆ ರಕ್ಷಿಸಬಹುದು? ಸೊ ಹೇಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದಾದರೆ, data validation, protect range, conditional formatting, lock workbook ಅಂತ ಇದೆ. ಸೊ ಪ್ರೊಟೆಕ್ಟ್ ರೇಂಜ್ ಅಂತ ಕರಿತೀವಿ. ಸೊ ಅಂದರೆ ನಿಮಗೆ ಅರ್ಥ ಆಗಿದೆ, ಕೋಷ್ಟಕದ ಇರ್ತಕ್ಕಂತಹ ಯಾವುದೇ ಒಂದು ಭಾಗವನ್ನು ರಕ್ಷಣೆ ಮಾಡಬೇಕಾದ್ರೆ ಪ್ರೊಟೆಕ್ಟ್ ಮಾಡ್ತೀವಿ ಅಷ್ಟೇ, ಪ್ರೊಟೆಕ್ಟ್ ರೇಂಜ್ ಅಂತೇಳಿ ಕೊಡ್ತೀವಿ. ನೆಕ್ಸ್ಟು, ಎಕ್ಸೆಲ್ನಲ್ಲಿ ಶ್ರೇಣಿಯ ಕಡಿಮೆ ಹಾಗೂ ಹೆಚ್ಚು ಮೌಲ್ಯವನ್ನು ತೋರಿಸುವ ಯಾವ ಫಾರ್ಮುಲಾ? ಅಂದರೆ ಹೆಚ್ಚು ಅಥವಾ ಕಡಿಮೆಯನ್ನು ತೋರಿಸ್ಬೇಕಾದ್ರೆ ನಾವು ಯಾವ ಫಾರ್ಮುಲಾವನ್ನು ಬಳಸ್ತೀವಿ? ಈಕ್ವಲ್ಸ್ ಮಿನಿಮಮ್ ಬ್ರ್ಯಾಕೆಟ್ ಮತ್ತು equals maximum bracket, equals small bracket ಮತ್ತು ಈಕ್ವಲ್ಸ್ ಲಾರ್ಜ್ ಬ್ರ್ಯಾಕೆಟ್, ಅಥವಾ ಈಕ್ವಲ್ಸ್ ಲೋ ಬ್ರ್ಯಾಕೆಟ್ ಮತ್ತು ಈಕ್ವಲ್ಸ್ ಹೈ ಬ್ರ್ಯಾಕೆಟ್, ಅಥವಾ equals minimum equals maximum. So ಯಾವ ಫಾರ್ಮುಲಾವನ್ನು ಕಡಿಮೆ ಮತ್ತು ಹೆಚ್ಚು ಡಾಟಾವನ್ನು ನೋಡ್ಲಿಕ್ಕೆ ಬಳಸ್ತೀವಿ ಅಂದರೆ option A equals minimum bracket ಮತ್ತು ಈಕ್ವಲ್ಸ್ ಮ್ಯಾಕ್ಸಿಮಮ್ ಬ್ರ್ಯಾಕೆಟ್. ಅಂದರೆ ತುಂಬ ಸಿಂಪಲ್. ಈ ಫಾರ್ಮುಲಾ ನಮಗೆ ಯಾವ ಒಂದು ಕಾಲಮ್ ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡಿ, ಅಂದರೆ ಈಕ್ವಲ್ಸ್ ಮಿನಿಮಮ್ ಅಂತ ಕೊಟ್ಟು ಅಬ್ರ ಅದನ್ನು ಸೆಲೆಕ್ಟ್ ಮಾಡಿಬಿಟ್ರೆ ನಾವು ನಮಗೆ ಉತ್ತರ ಸಿಗುತ್ತೆ. ಓಕೆ, ಸೊ ಅದರಲ್ಲಿ ಮಿನಿಮಮ್ ವ್ಯಾಲ್ಯೂ ಯಾವುದು, ಮ್ಯಾಕ್ಸಿಮಮ್ ವ್ಯಾಲ್ಯೂ ಯಾವುದು ಅನ್ನೋದು ನಮಗೆ ತಿಳಿಯುತ್ತೆ. ನೆಕ್ಸ್ಟು, ಕೋಷ್ಟಕದಲ್ಲಿ ಒಂದು ಅಂಕೆಯ ಹೈಡ್ ಮಾಡಲಿಕ್ಕೆ, ಅಡಿಗೆ ಅಂತ ಇದೆ, ಅದು ಹೈಡ್ ಅಂತ ತಿಳ್ಕೊಳ್ಳಿ, ಅಂದರೆ ಮುಚ್ಚೋದಕ್ಕೆ ಯಾವ ಆಯ್ಕೆಯನ್ನು ಬಳಸ್ತೀವಿ? ಸೊ ಏನನ್ನು ಬಳಸ್ತೀವಿ ಅಂತ ಹೇಳಿದರೆ ತುಂಬ ಸಿಂಪಲ್, ಆಪ್ಷನ್ನಲ್ಲೇ ಇದೆ, ಹೈಡ್ ಕಾಲಮನ್ನು ಬಳಸ್ತೀವಿ. ಓಕೆ, ಹೈಡ್ ಕಾಲಮ್. ಅಲ್ಲಿ ಮತ್ತೆ ಬೇರೆ ಬೇರೆ ಆಪ್ಷನ್ಸ್ಗಳು ಕೂಡ ಇದ್ದಾವೆ ನೋಡಿ. ಅಲ್ಲಿ ಬೇರೆ ಸೇರಿಸಲಿಕ್ಕೆ ಇನ್ಸರ್ಟ್ ಕಾಲಮ್ಮು, ಅದನ್ನು ಮರೆ ಮಾಡಲಿಕ್ಕೆ ಹೈಡ್ ಕಾಲಮ್ಮು, ಅದನ್ನು ತೆಗಿಲಿಕ್ಕೆ ಡಿಲೀಟ್ ಕಾಲಮ್ಮು, ಇನ್ನು ಅದನ್ನು ಯಾವುದೇ ಬದಲಾವಣೆ ಮಾಡಬಾರ್ದು ಅಂದರೆ ಫ್ರೀಸ್ ಕಾಲಮ್, ಮತ್ತೊಬ್ಬರು ಅದನ್ನ ಚೇಂಜಸ್ ಮಾಡೋಕ್ಕೆ ಬರಲ್ಲ, ಫ್ರೀಸ್ ಆಗುತ್ತೆ ಅದು. ನೆಕ್ಸ್ಟ್, ಎಕ್ಸೆಲ್ನಲ್ಲಿ V L O O K U P ಅಥವಾ H L O O K U P ಫಾರ್ಮುಲಾವನ್ನು ಹೇಗೆ ಬಳಸಬಹುದು ಅಂತ ಕೇಳಿದ್ದಾರೆ. ಸೊ ಕೋಷ್ಟಕದಲ್ಲಿ ಗುಣಾತ್ಮಕ ದತ್ತಾಂಶವನ್ನು ಪರಿಷ್ಕರಿಸಲಿಕ್ಕೆ, ದತ್ತಾಂಶವನ್ನು ಇನ್ಪುಟ್ ಮಾಡಲಿಕ್ಕೆ, ಕೋಷ್ಟಕದಲ್ಲಿ ನಿರ್ದಿಷ್ಟ ಮೌಲ್ಯಗಳನ್ನು ಹುಡುಕಲಿಕ್ಕೆ, ದತ್ತಾಂಶವನ್ನು ಶ್ರೇಣಿಬದ್ಧಗೊಳಿಸಲಿಕ್ಕೆ. ಸರಿಯಾದ ಉತ್ತರ ಕೋಷ್ಟಕದಲ್ಲಿ ನಿರ್ದಿಷ್ಟ ಮೌಲ್ಯಗಳನ್ನು ಹುಡುಕಲಿಕ್ಕೆ, ಅಂದರೆ ಸರ್ಚ್ ಮಾಡಲಿಕ್ಕೆ ನಾವು ಈ ಒಂದು ಅಂಶಗಳನ್ನು, ಫಾರ್ಮುಲಾಗಳನ್ನು ಬಳಸ್ತೀವಿ. ಓಕೆ, ನೆಕ್ಸ್ಟ್, ಎಕ್ಸೆಲ್ನಲ್ಲಿ ಕಂಟ್ರೋಲ್ ಪ್ಲಸ್ ಝೆಡ್ ಶಾರ್ಟ್ಕಟನ್ನು ಬಳಸುವಾಗ ಏನಾಗುತ್ತೆ? ಕಂಟ್ರೋಲ್ ಎಕ್ಸೆಲ್ ಆಗಿರ್ಬೋದು, ವರ್ಡಲ್ಲಿ ಆಗಿರ್ಬೋದು, ಇದು ಸೇಮ್, ಇದು ನಿಮ್ಗೆ ಗೊತ್ತಿದೆ. ಕಂಟ್ರೋಲ್ ಪ್ಲಸ್ ಝೆಡ್ ಏನಾಗುತ್ತೆ, ಕಂಟ್ರೋಲ್ ಪ್ಲಸ್ ವೈ ಅಂದ್ರೇನು, ಕಂಟ್ರೋಲ್ ಪ್ಲಸ್ ಝೆಡ್ ಅಂದ್ರೇನು ಅಂತ. ಪ್ರಸ್ತುತ ತಿದ್ದಲಾದ ಕೆಲಸವನ್ನು ಉಳಿಸುತ್ತದೆ. ನೆಕ್ಸ್ಟ್, ಹಿಂದಿನ ಕ್ರಿಯೆಯನ್ನು ಮುಂಚಿನ ಸ್ಥಿತಿಗೆ ಹಿಂದಿರುಗಿಸುತ್ತದೆ, ಕೋಷ್ಟಕವನ್ನು ಮುಚ್ಚುತ್ತದೆ, ಹೊಸ ವರದಿಯನ್ನು ಸೃಷ್ಟಿಸುತ್ತದೆ. ಸೊ ಇಲ್ಲಿ ಈ ಆಯ್ಕೆಗಳು ಬರೋದಿಲ್ಲ, ಕೋಷ್ಟಕವನ್ನು ಮುಚ್ಚೋದು ಇಲ್ಲ ಅಥವಾ ವರದಿಯನ್ನು ಸೃಷ್ಟಿ ಮಾಡೋದು ಇಲ್ಲ. ತಿದ್ದಲಾದ ಕೆಲಸವನ್ನು ಉಳಿಸುತ್ತದೆ ಅಥವಾ ಹಿಂದಿನ ಮುಂಚಿನ ಸ್ಥಿತಿಗೆ ಏನು ಮಾಡುತ್ತೆ, ಹಿಂದಿರುಗುತ್ತದೆ ಅಂತಕ್ಕಂಥದ್ದು. ನಾವೇನಾದರೂ ಒತ್ತುವಾಗ ಬೈ ಚಾನ್ಸ್ ಮಿಸ್ಟೇಕ್ ಆಗಿ ಡಿಲೀಟ್ ಮಾಡಿಬಿಟ್ರೆ ಅದನ್ನು ನಾವು ಕಂಟ್ರೋಲ್ ಝೆಡ್ ಹೊಡೆದ್ರೆ ಏನಾಗುತ್ತೆ, ವಾಪಸ್ ಅದು ಬರುತ್ತೆ, ಅಂದರೆ ಮುಂಚಿನ ಸ್ಥಿತಿಗೆ ಅದು ಬರುತ್ತೆ. ಸೊ ಅದನ್ನು ನಾವು ಕಂಟ್ರೋಲ್ ಝೆಡ್ ಆಪ್ಷನ್ ಅಂತೇಳಿ ನಾವು ಹೇಳ್ತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಕಂಟ್ರೋಲ್ ವೈ ಅಂತ ಇದೆ, ಅದು ಹಿಂದಿನ ಒಂದು ಆಂಡು ಮತ್ತು ರೀಡು ಅಂತ ಏನು ಕರಿತೀವಿ ಆ ಥರದ ಕೆಲಸಗಳನ್ನು ಮಾಡುತ್ತೆ. ಸೊ ಕಂಟ್ರೋಲ್ ಝೆಡ್ ಅಂದರೆ ಏನಾಗುತ್ತೆ, ಹಿಂದಿನ ಕ್ರಿಯೆಯನ್ನು ಮುಂಚಿನ ಸ್ಥಿತಿಗೆ ತರುತ್ತೆ. ನಾನೇನೋ ಒಂದು ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಒಂದು spread sheet ಏನೋ ಮಾಡ್ತಾ ಇದ್ದೀನಿ, ಅದನ್ನು ಕೂಡಬೇಕಾಗಿತ್ತು. ಒನ್ ಪ್ಲಸ್ ತ್ರೀ ಪ್ಲಸ್ ಫೈವ್ ಏನೋ ಒಂದಿತ್ತು ಆ ಕಾಲಮ್ನಲ್ಲಿ, ಇಲ್ಲಿ ಸಿಕ್ಸ್ ಅಂತ ಟೈಪ್ ಮಾಡಬೇಕಾಗಿತ್ತು, ಫೈವ್ ಅಂತ ಟೈಪ್ ಮಾಡಿದೆ. ಆಮೇಲೆ ಅದನ್ನ ಡಿಲೀಟ್ ಮಾಡಿದೆ. ಸೊ ಆ್ಯಕ್ಚುಲಿ ಮತ್ತೆ ಇದು ಇದಷ್ಟು ಡಿಲೀಟ್ ಮಾಡಿಬಿಟ್ಟೆ. ಆವಾಗ ನನಗೆ ಮತ್ತೆ ಅದು ಬೇಕಾಯಿತು. ಈ ಡಿಲೀಟ್ ಮಾಡಿದ ಮೇಲೆ ಇದೇ ಆಯ್ಕೆ ನನಗೆ ಮತ್ತೆ ಬೇಕು ಅಂದಾಗ ಕಂಟ್ರೋಲ್ ಝೆಡ್ ಹೊಡೆದ್ರೆ ವಾಪಸ್ ಬಂದುಬಿಡುತ್ತೆ ಇದು, ಅಂದರೆ ಮೊದಲಿನ ಸ್ಥಿತಿಗೆ ಬರುತ್ತೆ ಅಂತಕ್ಕಂಥದ್ದು.
ನೆಕ್ಸ್ಟ್, ಎಕ್ಸೆಲ್ನಲ್ಲಿ ಲಿಂಕ್ ಅಥವಾ ಫಾರ್ಮುಲಾ ಕಾಪಿ ಇಲ್ಲದೆ ಟಿಪ್ಪಣಿ ಅಥವಾ ಬರಹವನ್ನು ಮಾತ್ರ ಪೇಸ್ಟ್ ಮಾಡಲು ಯಾವ ಆಯ್ಕೆಯನ್ನು ಬಳಸಬೇಕು? Paste values, paste special, space paste link, paste formula ಅಂತ ಇದೆ. ಅಂದರೆ ಲಿಂಕ್ ಅಥವಾ ಫಾರ್ಮುಲಾ ಕಾಪಿ ಇಲ್ಲದೆ ಟಿಪ್ಪಣಿ ಅಥವಾ ಬರಹವನ್ನು ಮಾತ್ರ ಪೇಸ್ಟ್ ಮಾಡಲಿಕ್ಕೆ ನಾವು ಪೇಸ್ಟ್ ವ್ಯಾಲ್ಯೂಸ್ ಅಂತ ತಗೊಳ್ತೀವಿ. ನೋಡಿ, ಪೇಸ್ಟ್ ಸ್ಪೆಷಲ್ ಅಲ್ಲ, ಪೇಸ್ಟ್ ಲಿಂಕ್ ಅಲ್ಲ, ಪೇಸ್ಟ್ ಫಾರ್ಮುಲಾ ಅಲ್ಲ, ಪೇಸ್ಟ್ ವ್ಯಾಲ್ಯೂಸ್. ಓಕೆ, ನೆಕ್ಸ್ಟ್, ಕೋಷ್ಟಕದಲ್ಲಿ ಶ್ರೇಣಿಯನ್ನು ಮೇಲಿನಿಂದ ಕೆಳಗೆ ಆಯ್ಕೆ ಮಾಡಲು ಯಾವ ಶಾರ್ಟ್ಕಟ್ಟನ್ನು ಬಳಸ್ತೀವಿ? ಸೊ ಮೇಲಿನಿಂದ ಕೆಳಗೆ control A, shift plus down arrow ಮತ್ತು control plus space, control plus E, shift plus end ಅಂತ ಇದೆ. ಅಂದರೆ ಮೇಲಿನಿಂದ ಕೆಳಗೆ ಆಯ್ಕೆ ಮಾಡಲಿಕ್ಕೆ ಬಳಸುವಂಥ ಶಾರ್ಟ್ಕಟ್ ಯಾವುದು? ನಿಮ್ಗಲ್ಲೇ ಗೊತ್ತಿದೆ, ಇದು ಡೌನ್ ಆಪ್ಷನನ್ನು, ಅಂದರೆ ಶಿಫ್ಟು ಡೌನು ಮತ್ತು ಆ್ಯರೋ ಬಟನನ್ನು ಕ್ಲಿಕ್ ಮಾಡಿದರೆ ಅದು ಮೇಲಿಂದ ಕೆಳಗೆ ಸೆಲೆಕ್ಷನ್ ಆಗ್ತಾ ಬರುತ್ತೆ. ಕಂಟ್ರೋಲ್ ಎ ಅಂದರೆ ಎಲ್ಲವೂ ಸೆಲೆಕ್ಷನ್ ಆಗುತ್ತೆ. ಶಿಫ್ಟ್ ಪ್ಲಸ್ ಡೌನ್ ಆ್ಯರೋ ಅಂದರೆ ಅದು ಕಾಲಮ್ ವೈಸ್ ಸೆಲೆಕ್ಷನ್ ಆಗ್ತಾ ಬರುತ್ತೆ. ನಿಮ್ಗೆ ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುತ್ತೆ. ನೆಕ್ಸ್ಟ್, ಎಕ್ಸೆಲ್ ಅಥವಾ ಗೂಗಲ್ ಶೀಟ್ನಲ್ಲಿ ಶ್ರೇಣಿಯನ್ನು ಆವರಿಸಿರುವ ಎಲ್ಲ ಕೋಷ್ಟಕಗಳನ್ನು ಏಕಕಾಲದಲ್ಲಿ ಹೇಗೆ ಆಯ್ಕೆ ಮಾಡಬಹುದು? ಸೊ ಎಲ್ಲವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ನಿಮ್ಗೆ ಆಗಲೇ ಹೇಳ್ಬಿಟ್ಟಿದ್ದೀನಿ ನಾನು ಅದನ್ನು, ನಾನು ಮತ್ತೆ ವಿವರಣೆ ಕೊಡೋದಿಲ್ಲ. ಕಂಟ್ರೋಲ್ ಪ್ಲಸ್ ಎ ಅನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಸೊ ಕಂಟ್ರೋಲ್ ಪ್ಲಸ್ ಎ ಅಂದರೆ ಸೆಲೆಕ್ಟ್ ಆಲ್ ಅಂತ ಆಗುತ್ತೆ. ಇದು ಎಮ್ ಎಸ್ ವರ್ಡಲ್ಲೂ ಅಷ್ಟೇ, ಇದರಲ್ಲೂ ಕೂಡ ಅಷ್ಟೇ, ಯಾವುದು spread sheet ಕೂಡ ಅಥವಾ ಗೂಗಲ್ ಶೀಟಲ್ಲಿ ಕೂಡ ಅದೇ ಉತ್ತರ ಸರಿಯಾಗುತ್ತೆ. ಸೊ ಈ ಎಲ್ಲ ಪ್ರಶ್ನೆಗಳು ಹದಿನೈದು ಪ್ರಶ್ನೆಗಳನ್ನು ನಾನು ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀನಿ. ಇದ್ರ ಮೇಲೆ ನಿಮಗೇನಾದರೂ ಡೌಟ್ ಇತ್ತು, ಇನ್ನಷ್ಟು ಕ್ವಶನ್ಸ್ಗಳು ಬೇಕು ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡಿ. ಹದಿನೈದು ಪ್ರಶ್ನೆಗಳು ಕಳೆದ ವಿಡಿಯೋದಲ್ಲಿ ಕೂಡ ನಾನು ಡಿಸ್ಕಷನ್ ಮಾಡಿದ್ದೆ. ಇವೆಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರಿಂದ ನಾನು ಈ ಒಂದು ವಿಡಿಯೋವನ್ನು ಕಂಟಿನ್ಯೂ ಮಾಡಿದ್ದೀನಿ. ನಿನ್ನೆ ತರಗತಿ ಅಂದರೆ ಕಳೆದ ತರಗತಿಯಲ್ಲಿ ನಾನು ಎಮ್ ಎಸ್ ವರ್ಡ್ ಬಗ್ಗೆ ಹೇಳ್ಕೊಟ್ಟಿದ್ದೆ ಮತ್ತು ಸಿಲೆಬಸ್ನು ಪರಿಚಯ ಮಾಡಿದ್ದೆ. ಇವತ್ತು ಎಮ್ ಎಸ್ ಎಕ್ಸೆಲ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ I think ಇದ್ರ ಬಗ್ಗೆ ತುಂಬ ಡೀಟೇಲಾಗಿ ಕಲಿಯೋದಿರುತ್ತೆ, ಒಂದಷ್ಟು ಐಡಿಯಾ ನಿಮಗೆ ಇದ್ರ ಮೂಲಕ ಸಿಕ್ತು ಅಂತ ಅಂದ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅದ್ರ ಮೇಲೆ ಪ್ರಶ್ನೆಗಳನ್ನು ತೊಗೊಂಡು ಬರ್ತೀನಿ. ಧನ್ಯವಾದಗಳು.